ಎಲ್ಲರಿಗೂ ನಮಸ್ಕಾರ, welcome back to my channel. ಇದೇ ತಿಂಗಳು ಜುಲೈ ಇಪ್ಪತ್ನಾಲ್ಕರಂದು ಬರುವ ಜ್ಯೋತಿರ್ಭೀಮೇಶ್ವರ ವ್ರತದ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ತಿಳಿಯೋಣ. ಇದರ ಮಹತ್ವವೇನು, ಯಾಕೆ ಆಚರಣೆ ಮಾಡಬೇಕು ಹಾಗೂ ಹೇಗೆ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋದಲ್ಲಿ ಒಂದೊಂದಾಗೆ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ಈ ದಿನದ ವಿಶೇಷತೆ ಏನು ಅಂದರೆ, ಈ ದಿನ ಪಾಂಡವರಲ್ಲಿನ ಭೀಮನು ನರಕದಲ್ಲಿ ತಪಸ್ಸು ಮಾಡಿ ಪಿತೃಗಳಿಗೆ ಮುಕ್ತಿ ನೀಡಿದಂತೆ, ಆ ರೀತಿಯ ಒಂದು ಕಥೆಯೂ ಇದೆ. ಹಾಗೆ ತನ್ನ ಗಂಡನ ಆಯುಷ್ಯಕ್ಕಾಗಿ ಈ ಅಮಾವಾಸ್ಯೆ ದಿನ ಭಕ್ತಿಯಿಂದ ಪೂಜೆ ಮಾಡಿ ಯಮಧರ್ಮನ ಮನಸ್ಸನ್ನು ಬದಲಾಯಿಸಿ ತನ್ನ ಗಂಡನ ಜೀವವನ್ನು ಉಳಿಸಿಕೊಂಡ ಸತ್ಯವಾನ್ ಸಾವಿತ್ರಿಯ ಕಥೆಯೂ ಇದೆ. ಈ ಎರಡೂ ಕಥೆಯ ವಿವರಣೆ ಬೇಕಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾವುದೇ ಒಂದು ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಇನ್ನು ಈ ದಿನದ ಆಚರಣೆ ಮತ್ತು ಪದ್ಧತಿ ಹೇಗಿರಬೇಕಪ್ಪ ಅಂದರೆ, ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಇನ್ನು ಮಹಿಳೆಯರು ಗೋಮೂತ್ರ ಬಳಸಿ ಮನೆಯಂಗಳ ಮತ್ತು ಪೂಜಾ ಸ್ಥಳವನ್ನು ಶುದ್ಧಗೊಳಿಸಬೇಕು. ನಂತರ ಪೂಜೆಯ ಸ್ಥಳದಲ್ಲಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಎರಡು ದೀಪಗಳನ್ನು ಇಡಬೇಕು. ಆ ಎರಡು ದೀಪಗಳಲ್ಲಿ ಎಡಗಡೆಯ ದೀಪಕ್ಕೆ ಅರಿಶಿನ ಕೊಂಬು ಹಾಕಿ ತಯಾರಿಸಿರುವಂಥ ತಾಳಿನ ಕಟ್ಟಬೇಕು. ಯಾಕೆ ಎಡಗಡೆ ದೀಪಕ್ಕೆ ತಾಳಿ ಕಟ್ಟಬೇಕಪ್ಪ ಅಂದರೆ, ಶಿವನ ಎಡಭಾಗಕ್ಕೆ ಪಾರ್ವತಿ ದೇವಿ ಕೂತಿರ್ತಾಳೆ. ಈಗ ಮದುವೆ ಆದಂಥ ಗಂಡ ಹೆಂಡತಿ ಯಾವಾಗಲೂ ಹೆಂಡತಿ ಗಂಡನ ಎಡಭಾಗದಲ್ಲೇ ಇರಬೇಕು ಅನ್ನೋದು ಕೂಡ ಒಂದು ಪದ್ಧತಿ. ಅದಕ್ಕೋಸ್ಕರ ಆ ದೀಪಕ್ಕೆ ಅರಿಶಿನ ಕೊಂಬು ಹಾಕಿ ತಾಳಿನ ಕಟ್ಟಬೇಕು. ಇನ್ನೊಂದು ಕಾರಣ ಏನಂದರೆ, ಕೆಲವೊಬ್ಬರು ಮನೇಲಿ ಶಿವ ಪಾರ್ವತಿ ಒಟ್ಟಿಗೆ ಇರುವಂಥ ಫೋಟೋ ಇರೋದಿಲ್ಲ, ಅವರು ಕೂಡ ಎರಡು ದೀಪಗಳನ್ನ ಇಟ್ಟು ಎಡಗಡೆ ದೀಪಕ್ಕೆ ಅರಿಶಿನ ಕೊಂಬು ಕಟ್ಟಬೇಕು. ಅದ್ರ ಜೊತೆಗೆ ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ಆ ಅಕ್ಕಿ ಮೇಲೆ ಹಣ್ಣು, ಹೂವು, ಎಲೆ, ಅಡಿಕೆ, ಬಳೆ ಇದೆಲ್ಲ ಇಟ್ಟು ಆ ಎಡಗಡೆಯ ದೀಪದ ಮುಂದೆ ಇಡಬೇಕು. ನಂತರ ಪುರುಷ ಹಾಗೂ ಪ್ರಕೃತಿ ಸ್ವರೂಪವಾದ ಶಿವ ಮತ್ತು ಪಾರ್ವತಿಯನ್ನು ಆವಾಹನೆ ಮಾಡಿ ಗಂಡ ಹೆಂಡತಿ ಇಬ್ಬರು ಸೇರಿ ಪೂಜೆಯನ್ನು ಮಾಡಬೇಕು. ದೇವರಿಗೆ ಪೂಜೆಯನ್ನು ಸಲ್ಲಿಸಿದ ನಂತರ ಹೆಂಡತಿ ಗಂಡನ ಪಾದವನ್ನು ಪೂಜೆ ಮಾಡಬೇಕು. ಗಂಡನನ್ನು ಕುರ್ಚಿ ಅಥವಾ ಮಣೆಯ ಮೇಲೆ ಕೂರಿಸಿ ಒಂದು ತಟ್ಟೆಯಲ್ಲಿ ಗಂಡನ ಪಾದಗಳನ್ನು ಇರಿಸಿ ನೀರಿನಿಂದ ತೊಳೆಯಬೇಕು. ಮಾಹಿತಿ ಹೊಸದಾಗಿ ಮದುವೆ ಆಗಿರೋರಿಗೆ ತುಂಬ ಉಪಯೋಗ ಆಗುತ್ತೆ. ಕಾಲನ್ನು ತೊಳೆದಿರೋಂಥ ನೀರನ್ನು ಚೆಲ್ಲಿ ಅದೇ ತಟ್ಟೆಯಲ್ಲಿ ಮತ್ತೊಮ್ಮೆ ಪಾದಗಳನ್ನ ಇಟ್ಟು ಆ ಪಾದಗಳಿಗೆ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಹಾಕಬೇಕು. ಇದಾದಮೇಲೆ ಗಂಧದ ಕಡ್ಡಿಯಿಂದ ಗಂಡನ ಪಾದಗಳನ್ನು ಪೂಜೆ ಮಾಡಿ ಕರ್ಪೂರದಿಂದ ಆರತಿ ಮಾಡಬೇಕು.
ಪತಿಯ ಹಣೆಗೆ ಕುಂಕುಮ ಇಟ್ಟು ಅರಿಶಿನ ದಾರದಿಂದ ಮಾಡಿದ ಒಂಬತ್ತು ಗಂಟುಗಳನ್ನು ಹಾಕಿ ಕಟ್ಟಿದ ಗೌರಿ ದಾರವನ್ನು ಗಂಡನ ಬಲಗೈ ಮಣಿಕಟ್ಟಿಗೆ ಕಟ್ಟಬೇಕು. ನಂತರ ಗಂಡನು ಹೆಂಡತಿಯ ಹಣೆಗೆ ಅರಿಶಿನ ಕುಂಕುಮ ಇಟ್ಟು ಹೂವು ಮುಡಿಸಿ ಹೆಂಡತಿಯ ಬಲಗೈ ಮಣಿಕಟ್ಟಿಗೆ ಗೌರಿ ದಾರವನ್ನು ಕಟ್ಟಬೇಕು. ನಂತರ ಅಕ್ಷತೆಯನ್ನು ಗಂಡನ ಕೈಗೆ ಕೊಟ್ಟು ಅವರ ಕಾಲಿಗೆ ಬಿದ್ದು ಅಕ್ಷತೆ ಹಾಕಿಸಿಕೊಂಡು ಆಶೀರ್ವಾದವನ್ನು ಪಡೆಯಬೇಕು. ನಂತರ ಪೂಜೆ ಆದ ಮೇಲೆ ಪತಿಗೆ ಅಂದರೆ ಗಂಡನಿಗೆ ದೃಷ್ಟಿಯನ್ನು ತೆಗಿಬೇಕು. ಅದಕ್ಕಾಗಿ ಒಂದು ಚಿಕ್ಕ ತಟ್ಟೆಯಲ್ಲಿ ಎರಡು ದೀಪಗಳನ್ನು ಇಟ್ಟು ಅದೇ ತಟ್ಟೆಗೆ ಅರಿಶಿನ ಕುಂಕುಮ ಹಾಕಿ ಕೆಂಪು ನೀರು ಮಾಡಿಕೊಂಡು ಅದರಿಂದ ಗಂಡನಿಗೆ ಮೂರು ಬಾರಿ ದೃಷ್ಟಿ ತೆಗಿಬೇಕು. ಹಾಗೂ ಪತಿಯ ಬಲ ಹುಬ್ಬಿನ ಮೇಲೆ ಕೆಂಪು ನೀರಿನ ತಿಲಕವನ್ನು ಇಡಬೇಕು. ಹಾಗೆ ಎರಡು ದೀಪಗಳಲ್ಲಿ ಒಂದು ದೀಪವನ್ನು ಆರಿಸಿ ಆ ದೀಪದ ಬತ್ತಿಯ ಕಪ್ಪನ್ನು ಗಂಡನ ಹಣೆಗೆ ಹಚ್ಚಬೇಕು. ಈ ದೃಷ್ಟಿ ತೆಗೆದ ನಂತರ ಗಂಡ ಹೆಂಡತಿ ಇಬ್ಬರು ಸಿಹಿ ತಿನ್ನಿಸಿಕೊಂಡು ಸಮಯ ಇದ್ದರೆ ಶಿವ ಪಾರ್ವತಿ ದೇವಸ್ಥಾನಕ್ಕೆ ಅಥವಾ ಶಿವನ ದೇವಸ್ಥಾನಕ್ಕೆ ಹೋಗುವುದು ತುಂಬ ಉತ್ತಮ. ಇನ್ನು ಇದಿಷ್ಟು ಭೀಮನ ಅಮಾವಾಸ್ಯೆಯ ಸಂಪೂರ್ಣ ಮಾಹಿತಿಯಾಗಿತ್ತು. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಅಂತ ಅನ್ಕೋತೀನಿ. ಉಪಯುಕ್ತ ಆಗಿದೆ ಅಂತಂದರೆ ಒಂದು ಲೈಕ್ ಮಾಡಿ, ನಿಮಗೆ ಗೊತ್ತಿರೋರಿಗೆ ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಚಾನಲ್ನ. Thank you.